Hi everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ವಿತೌಟ್ ಲೈನಿಂಗು, ಲೈನಿಂಗ್ ಇಲ್ಲದೆ ಇರೋದ ಪ್ಲೈನ್ ಬ್ಲೌಸನ್ನು ನಾವು ಯಾವ ರೀತಿ ಕಟಿಂಗ್ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಫುಲ್ ವಿಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ. ಇದು ಸ್ಲೀವ್ಸು ಲೆಂತಿ ಇರುತ್ತೆ, ಒಂದು ಹನ್ನೊಂದು ಇಂಚು ಸ್ಲೀವ್ಸ್ ಬಂದಾಗ ನಾವು ಎಷ್ಟು ಡೌನಿಂಗನ್ನು ತಗೋಬೇಕು, ಮತ್ತು ಈ ಲೆಂತಿ ಬ್ಲೌಸ್ ಇದು ಒಂದು ಸುಮಾರು ಒಂದು ಅರವತ್ತು ವರ್ಷ ಏಜ್ ಆಗಿರುವಂಥವರ ಬ್ಲೌಸ್ ಆಗಿರುತ್ತೆ. ಅದು ಆ ರೀತಿ ಬಂದಾಗ ಹಿಂದೆ ನೆಕ್ ಆಗ್ಬೋದು, ಮುಂದೆ ನೆಕ್ ಆಗ್ಬೋದು, ಯಾವ ರೀತಿಯೆಲ್ಲ ಇಡಬೇಕಾಗತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ಆದಷ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ, ಹೊಸದಾಗಿ ನೋಡುವಂಥವ್ರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸಪೋರ್ಟ್ ಖಂಡಿತ ಮುಖ್ಯ ಆಗುತ್ತೆ ಅಂತ ಕೇಳ್ತಾ ಈಗ ಈ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ಫಸ್ಟು ಸ್ಲೀವ್ಸನ್ನು ಕಟಿಂಗ್ ಮಾಡ್ಕೊಳ್ಳೋಣ. ನೋಡಿ, ಇದು ಒಂದು ತೊಂಬತ್ತು ಸೆಂಟಿಮೀಟ್ರ್ ಇದೆ. ಈಗ ಇದು ಇದನ್ನು ನಾವು ಯಾವ ರೀತಿ ಸ್ಲೀವ್ಸನ್ನು ಕಟಿಂಗ್ ಮಾಡ್ಕೊಳ್ಳೋದು ಅಂತ ಈಗ ತೋರಿಸ್ಕೊಡ್ತೀನಿ. ಫಸ್ಟು ಯಾವುದೇ ಬ್ಲೌಸನ್ನು ಕಟಿಂಗ್ ಮಾಡಬೇಕಾದ್ರೆ ಫಸ್ಟು ಸ್ಲೀವ್ಸನ್ನು ಕಟಿಂಗ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ನೀಟಾಗಿ ಒಂದು ಲೆಂತಿ ಸ್ಲೀವ್ಸ್ ಇರುತ್ತೆ, ಅವೆಲ್ಲ ನೋಡಿಕೊಂಡು ಬಾಡಿ ಪಾರ್ಟ್ ಎಲ್ಲ ನೋಡ್ಕೊಂಡು ನಾವು ಸ್ಲೀವ್ಸು ಅಥವಾ ಬಾಡಿ ಪಾರ್ಟನ್ನು ಕಟಿಂಗನ್ನು ಮಾಡ್ಕೋಬೇಕಾಗತ್ತೆ. ಈಗ ನೋಡಿ, ಈ ರೀತಿ ಫೋಲ್ಡ್ ನಾಲ್ಕು ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಈಗ ಸ್ಲೀವ್ಸಿಂದ ಅಳತೆ ಬ್ಲೌಸು, ಅಳತೆ ಬ್ಲೌಸಿಂದ ಯಾವ ರೀತಿ ಲೈನಿಂಗ್ ವಿತೌಟ್ ಲೈನಿಂಗ್ಗೆ ಯಾವ ರೀತಿ ಅಳತೆ ತೆಗೆಯೋದು ಅಂತ ಈಗ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಇಲ್ಲಿ ಇಲ್ಲೇನಿದೆಯಲ್ಲ ಸ್ಟಿಚಿಂಗ್ ಮಾರ್ಕು, ಅಲ್ಲಿಂದ ಈ ಕೆಳಗಡೆಗೆ ನೋಡಿ ಹತ್ತು ಇಂಚಿದೆ. ಹತ್ತು ಇಂಚು ಅಂದರೆ ನಾವು ಎರಡು ಇಂಚ್, ಒಂದು ಒಂದೂವರೆ ಇಂಚು ನಾವು ಮಾರ್ಜಿನ್ ಬಿಡಬೇಕಾಗತ್ತೆ. ಈಗ ತೋರಿಸ್ತೀನಿ ಎಷ್ಟು ಇಡಬೇಕಾಗತ್ತೆ ನಾವು ಅಂತ. ಈಗ ನೋಡಿ, ಒಂದೂವರೆ ಇಂಚನ್ನು ಒಂದೂವರೆ ಇಂಚನ್ನು ನಾನು ಮಾರ್ಜಿನಾಗಿ ಬಿಟ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾವು ಒಂದು ಮಾರ್ಕನ್ನು ಗೆರೆಯನ್ನು ಹಾಕ್ಕೊಂಬಿಡೋಣ. ಯಾಕೆ ಅಂತಂದರೆ ನೋಡಿ ಇಷ್ಟು ಸಾಕಾಗತ್ತೆ ನಮಗೆ. ಒಂದು ಸ್ಕೇಲ್ ಅಳತೆ ಏನಿದೆಯಲ್ಲ ಅಷ್ಟಾದರೆ ನಮಗೆ ಮಾರ್ಜಿನ್ಗೆ ಸಾಕಾಗತ್ತೆ. ಮಾರ್ಜಿನಿಗೆ ಸಾಕಾದ ಮೇಲೆ ನಾವು ಹತ್ತು ಹತ್ತು ಇಂಚು ಹನ್ನೊಂದು ಇಂಚನ್ನು ಇಟ್ಕೊಳ್ಳೋಣ. ಇಲ್ಲಿ ಹನ್ನೊಂದು ಇಂಚನ್ನು ಇಟ್ಕೊಳ್ಳೋಣ. ನಮಗೆ ಮಾರ್ಜಿನ್ಗೂ ಕರೆಕ್ಟಾಗಿ ಸಾಕಾಗತ್ತೆ, ಏನೂ ತೊಂದರೆ ಇಲ್ಲ. ಈಗ ನೋಡಿ, ಇಲ್ಲಿಂದ ಇಲ್ಲಿಗೆ ಒಂದು ಗೆರೆಯನ್ನು ಹಾಕ್ಕೊಂಡು ಕೆಳಗಡೆ ಒಂದು ಹಾಫ್ ಇಂಚ್ಗೆ ಗೆರೆ ಹಾಕೋಬೇಕು. ಈಗಾಗಲೇ ನಾನು ಮಾರ್ಜಿನನ್ನು ಅಳತೆಗೆ ತಗೊಂಡು ಹನ್ನೊಂದು ಇಂಚ್ಗೆ ಇಟ್ಟಿರುವಂಥದ್ದು. ಈಗ ನೋಡಿ ಇಷ್ಟಾಯಿತು. ಇಷ್ಟಾದ ನಂತರ ನಾವು ಇದಕ್ಕೆ ಡೌನಿಂಗು, ಈ ಡೌನಿಂಗನ್ನು ನೋಡಿ ಇಲ್ಲಿಂದನೂ ನೋಡ್ಕೊಂಡು ನಾವು ಇಟ್ಕೋಬೋದು. ಇಲ್ಲಿ ನೋಡಿ ಏಳು ಇದೆ.
ಇಲ್ಲಿಂದ ಇಲ್ಲಿಗೆ ಎಷ್ಟು ಬಂತು ನೋಡಿ, ಕರೆಕ್ಟಾಗಿ ಬಂದಿದೆ ಮೂರು ಮುಕ್ಕಾಲು ಇಂಚು. ಇಲ್ಲಿ ಇಲ್ಲಿಗೆ ಬಂದಿದೆ ಅಲ್ವಾ, ಇಲ್ಲಿ ಒಂದು ಹಾಫ್ ಇಂಚು ಮೇಲ್ಗಡೆ ಸ್ಟಿಚಿಂಗ್ ಮಾರ್ಕ್ ಹೋದರೆ ಇಲ್ಲಿಂದ ಕರೆಕ್ಟಾಗಿ ಮೂರುವರೆ ಇಂಚು ನೋಡಿ, ಮೂರು ಮುಕ್ಕಾಲು ಇಂಚಿಗೆ ನಮಗೆ ಬಂದಿದೆ. ಕರೆಕ್ಟಾಗಿ ನಮಗೆ ಸಾಕಾಗತ್ತೆ. ಇಲ್ಲಿ ನೀವು ನಿಮಗೆ ಡೌನಿಂಗ್ ಯಾವ ರೀತಿ ತೆಗಿಯೋದು ಅಂತ ಗೊತ್ತಾಗಲಿಲ್ಲ ಅಂತಂದರೆ ಇಲ್ಲಿ ನೋಡಿ, ಇದೊಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಸ್ಲೀವ್ಸ್ ಇರುತ್ತೆ ನೋಡಿ, ಈಗಾಗಲೇ ಅಳತೆ ಬ್ಲೌಸಿನ ಸ್ಲೀ ಸ್ಲೀವ್ಸ್ ಇರುತ್ತಲ್ಲ, ಆ ಸ್ಲೀವ್ಸನ್ನು ಏನು ಮಾಡೋದು, ಇಲ್ಲಿಂದ ಇಲ್ಲಿ ಕಾಣಿಸ್ತಿದೆಯಾ ನೋಡಿ, ಇಲ್ಲಿ ಇಲ್ಲಿ ನಾವು ಮಾರ್ಜಿನ್ ಬಿಟ್ಟಿದ್ದೀವಲ್ಲ, ಆ ಮಾರ್ಜಿನಿಂದ ಹಿಡಿದು ನೋಡಿ ಇಲ್ಲಿವರೆಗೂ ಇಲ್ಲಿಗೆ ಬರುತ್ತೆ. ಹಾಫ್ ಇಂಚ್ ನಮಗೆ ಸ್ಟಿಚಿಂಗ್ ಹೋಗುತ್ತೆ, ಅದಕ್ಕೋಸ್ಕರ ನಾನು ಮೇಲ್ಗಡೆ ಇಟ್ಟಿದ್ದೀನಿ. ಇಲ್ಲಿಂದ ಎಷ್ಟು ನಮಗೆ ಮಿಗತ್ತೆ ನೋಡಿ, ಇಲ್ಲಿಂದ ನೀವು ಮೇಲ್ಗಡೆಯಿಂದನೂ ತಗೊಳ್ಳಿ, ಇಲ್ಲಿಂದ ಹೇಳಿದಾಗ ಕರೆಕ್ಟಾಗಿ ಮೂರುವರೆ ಇಂಚು ನಮಗೆ ಹತ್ತು ಹನ್ನೊಂದು ಇಂಚು ಮೇಲ್ಗಡೆ ಬಂದಾಗ ನಾಲ್ಕು ಇಂಚನ್ನು ಇಡಬೇಕಾಗತ್ತೆ. ಪುನಃ ಇಲ್ಲಿಂದ ನೋಡಿ ಇಲ್ಲಿ ಎರಡು ಇಂಚನ್ನು ಮಾರ್ಜಿನಾಗಿ ಬಿಟ್ಕೋಬೇಕು. ಬಿಟ್ಕೊಂಡು ಏನು ಮಾಡಬೇಕು, ಇಲ್ಲೊಂದು ಇಂಚು ಇಲ್ಲಿಂದ ಈ ರೀತಿ ನಾನು ಈಗಾಗಲೇ ಯಾವ ರೀತಿ ನಾವು ಈ ಗೆರೆಯನ್ನು ಹಾಕೊಳ್ಳೋದು ಎಷ್ಟೆಷ್ಟು ಇಂಚ್ಗೆ ಅಂತ ಈಗಾಗಲೇ ಪ್ರೀವಿಯಸ್ ವೀಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಹಂಗೂ ನಿಮಗೆ ಗೊತ್ತಾಗಿಲ್ಲ ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ತೋರಿಸ್ಕೊಡ್ತೀನಿ. ಈಗ ಸ್ಲೀವ್ಸ್ ಲೂಸು ಸ್ಲೀವ್ಸ್ ಲೂಸು ಮೇಯ್ನಾಗಿ ನಮಗೆ ಎಷ್ಟು ಸ್ಲೀವ್ಸ್ ಲೂಸ್ ಬೇಕಾಗತ್ತೆ ನೋಡ್ಕೋಬೇಕು. ನೋಡ್ಕೊಂಡು ಇಲ್ಲಿಂದ ಇಟ್ಕೋಬೇಕು. ಈ ರೀತಿ ಇಟ್ಕೊಂಡಾಗ ಇಲ್ಲಿ ಬರುತ್ತೆ. ನಾವು ಅಳತೆನಾದರೂ ಮಾಡ್ಕೋಬೋದು, ಇಲ್ಲಾಂದರೆ ಸ್ಲೀವ್ಸಲ್ಲಾದರೂ ತೊಗೋಬೋದು. ಈಗ ಈ ಪಾಯಿಂಟ್ಗೂ ಈ ಪಾಯಿಂಟ್ಗೂ ಒಂದು ಗೆರೆಯನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ಎರಡು ಇಂಚು ಮಾರ್ಜಿನು. ಇದಿಷ್ಟು ನಮಗೆ ಸ್ಲೀವ್ಸ್ನ ಕಟಿಂಗು. ನೋಡಿ ಕಾಣಿಸ್ತಿದೆಯಾ, ಎಷ್ಟು ನೀಟಾಗಿ ಬಂತಲ್ವ. ಈ ರೀತಿ ಸ್ಲೀವ್ಸ್ ಕಟಿಂಗ್ ಮಾಡ್ಕೊಳ್ಳೋದು. ಮಾಡ್ಕೊಂಡು ಇದನ್ನು ಈ ರೀತಿ ಕಟಿಂಗ್ ಮಾಡಿ ತೆಗೆದುಬಿಡೋಣ. ಇದಿಷ್ಟು ನಮಗೆ ಬೇಡ, ನಮಗೆ ನಾವು ಸ್ಟಿಚಿಂಗ್ ಮಾಡಿದ ಮೇಲಾದ್ರೂ ಅದನ್ನು ತೆಗಿಲೇಬೇಕು. ನೋಡಿ ಈ ರೀತಿ ಇಲ್ಲಿ ಇಲ್ಲೊಂದು ನ್ಯಾಚ್ ಮಾಡ್ಕೋಬೇಕು. ನ್ಯಾಚ್ ಮಾಡ್ಕೊಳ್ಳಿ, ಇಲ್ಲೊಂದು ನ್ಯಾಚ್ ಮಾಡ್ಕೊಂಡು ಇಲ್ಲಿ ಶೇಪನ್ನು ತೆಗೆಯೋದು. ಶೇಪ್ ತೆಗಿಬೇಕು. ಈ ರೀತಿ ಕಾಣಿಸುತ್ತೆ ನೋಡಿ. ಸ್ಲೀವ್ಸ್ ಕಟಿಂಗು ಪರ್ಫೆಕ್ಟಾಗಿ ಬರುತ್ತೆ ಈ ರೀತಿ ಮಾಡಿಕೊಂಡಾಗ. ಈಗ ಬಾಡಿ ಪಾರ್ಟ್ ಕಟಿಂಗನ್ನು ನೋಡೋಣ. ಬಾಡಿ ಪಾರ್ಟ್ ಕಟಿಂಗನ್ನು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ನಮಗೆ ಎಂಟೂವರೆ ರೆಡಿ ಇದೆ, ನಮಗೆ ಹತ್ತೂವರೆ ಫುಲ್ಲು ಬೇಕಾಗತ್ತೆ ನಮಗೆ. ನೋಡಿ ರೆಡಿ ಎಂಟೂವರೆ, ಎಂಟೂವರೆ ಅಂದಾಗ ನಮಗೆ ಹತ್ತೂವರೆ ಬೇಕಾಗತ್ತೆ. ಈಗ ಕಟಿಂಗ್ ಮಾಡ್ಕೊಳ್ಳೋಣ. ಈ ರೀತಿ ಕಟಿಂಗ್ ಮಾಡಿಕೊಂಡು ಇದನ್ನು ಫೋಲ್ಡ್ ನೀಟಾಗಿ ಮಾಡ್ಕೋಬೇಕು. ಈಗ ರೆಡಿ ಉದ್ದ ಹದಿನೈದು ಇಂಚಿದೆ, ನಮಗೆ ಹದಿನೇಳು ಇಲ್ಲಿ ನೋಡ್ತಿರ್ಬೋದು, ಹದಿನೇಳು ಇಂಚು, ಎರಡು ಇಂಚು ಎಕ್ಸ್ಟ್ರಾ ಬೇಕು. ಹಿಂದ್ಗಡೆ ಫೋಲ್ಡಿಂಗ್ ಮಾಡೋದ್ರಿಂದ ನಾವಿಷ್ಟು ಬೇಕಾಗತ್ತೆ. ಇಲ್ಲಿ ನೋಡಿ, ಇಲ್ಲಿ ನಮಗೆ ನಾಲ್ಕು ಇಂಚು ಕ್ರಾಸ್ ಬೆಲ್ಟು, ಕ್ರಾಸ್ ಬೆಲ್ಟನ್ನು ನಾಲ್ಕು ಇಂಚ್ಗೆ ಇಟ್ಕೊಳ್ಳೋಣ. ಇಟ್ಕೊಂಡು ಇಲ್ಲಿ ಎರಡು ಇಂಚು ನೋಡಿ, ಎರಡು ಮತ್ತು ಇಲ್ಲಿ ಐದೂವರೆ, ಹನ್ನೊಂದು ಇಂಚಿದೆ, ಐದೂವರೆ, ಅದರಲ್ಲಿ ಅರ್ಧ ಐದೂವರೆ, ಇಲ್ಲೂ ಅಷ್ಟೇ ಐದೂವರೆನೇ ಬರುತ್ತೆ, ಐದೂವರೆ ಬರುತ್ತೆ. ಇಲ್ಲಿ ಐದೂವರೆ ಇರೋದ್ರಿಂದ ಎರಡು ಮುಕ್ಕಾಲ್ಗೊಂದು ಮಾರ್ಕು, ಇಲ್ಲಿ ಎಂಟೂವರೆ ಒಂದು ಮಾರ್ಕನ್ನು ಮಾಡ್ಕೊಳ್ಳಿ. ಮಾಡಿಕೊಂಡು ಇಲ್ಲಿ ಒಂದು ಒಂದೂವರೆ ಇಂಚ್ಗೆ ಒಂದು ಮಾರ್ಕು, ಈ ರೀತಿ ಇದು ಮೂರನ್ನು ನೀಟಾಗಿ ಸೇರಿಸ್ಕೊಳ್ಳಿ. ಈ ರೀತಿ ಸೇರಿಸ್ಕೊಂಡು ಈಗ ಫ್ರಂಟ್ ನೆಕ್ಕನ್ನು ನೋಡೋದಾದರೆ ಎಷ್ಟಿದೆ ಅಂತ ನೋಡಿ. ಫ್ರಂಟ್ ನೆಕ್ಕನ್ನು ಈ ರೀತಿ ಇಟ್ಕೊಂಡು ಇಲ್ಲಿ ನೋಡಿ, ಇಲ್ಲಿಂದ ಅಳತೆ ತೆಗೆದು ಇಲ್ಲಿಂದ ಅಳತೆ ತೆಗೆದು ನೋಡಿ ಆರು ಇಂಚಿದೆ, ಆರು ಇಂಚನ್ನು ಇಟ್ಕೊಳ್ಳೋಣ. ಹಿಂದೆ ಬಂದು ಇವು ಸ್ವಲ್ಪ ಕಡಿಮೆನೇ ಇರಲಿ ಅಂತ ಹೇಳಿದ್ದಾರೆ, ಇದಕ್ಕಿಂತ ಕಡಿಮೆ ಇರಲಿ ಅಂತ ಈ ರೀತಿ ಇಟ್ಕೋಬೇಕು. ಇಟ್ಕೊಂಡು ನೋಡಿ ಇದನ್ನು ಏಳುವರೆ ಎಂಟು ಇಂಚಿದೆ, ನಾವು ಏಳು ಇಂಚಿಗೆ ಇಟ್ಕೊಳ್ಳೋಣ. ಈಗ ಇಲ್ಲಿ ನೋಡಿ, ಇಲ್ಲಿ ಆರು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೋತೀನಿ, ಇಲ್ಲಿ ಏಳು ಇಂಚು, ಏಳು ಇಂಚ್ಗೆ ಒಂದು ಮಾರ್ಕು. ನೋಡಿ ಈ ರೀತಿ ಹಾಕ್ಕೊಂಡು ಇದನ್ನು ಗೆರೆ ಹಾಕ್ಕೊಂಡು ಇಲ್ಲೊಂದು ಶೇಪನ್ನು ಕೊಟ್ಕೋಬೇಕು ನಾವು. ನೋಡಿ, ನೋಡಿದ್ರಲ್ಲ, ಈ ಶೇಪನ್ನು ಕೊಟ್ಕೊಂಡು ಈಗ ಇಲ್ಲಿಂದ ಕ್ರಾಸ್ ಬೆಲ್ಟನ್ನು ಕಟ್ ಮಾಡ್ಕೋತೀನಿ. ಇಲ್ಲಿಂದ ಫ್ರಂಟ್ ನೆಕ್ಕು ಮತ್ತು ಬ್ಯಾಕ್ ನೆಕ್ ಸ್ವಲ್ಪ ಡೀಪು ಬ್ರಾಡು ಕಡಿಮೆನೇ ಇಡಬೇಕಾಗತ್ತೆ. ಅವರು ಜಾಸ್ತಿ ಬ್ರಾಡ್ ಹಾಕಲ್ಲ ಮತ್ತು ಡೀಪು ಹಾಕೋದಿಲ್ಲ, ಅದಕ್ಕೋಸ್ಕರ ಇದನ್ನು ಅಷ್ಟೇ ಇಲ್ಲಿಂದ ತೆಗೆದು ಇದನ್ನು ಓಪನ್ ಮಾಡ್ಕೊಳ್ಳೋಣ. ಓಪನ್ ಮಾಡ್ಕೊಂಡು ಇಲ್ಲಿ ಮೇಲ್ಗಡೆಯಿಂದನೂ ಶೇಪ್ ತೆಗಿಬಾರ್ದು ನೋಡಿ, ಒಂದೊಂದೂವರೆ ಇಂಚಷ್ಟು ಬಿಟ್ಟು ಅಲ್ಲಿಂದ ಕೆಳಗೆ ಮಾತ್ರ ಒಂದು ಹಾಫ್ ಇಂಚನ್ನು ತೆಗಿಬೇಕಾಗತ್ತೆ. ನೋಡಿ, ಇಷ್ಟು plain blouse cutting full cutting ಇದೆ. ಈಗ ನೋಡಿ, ಈಗ ನೋಡಿದ್ರಲ್ಲ ಈ ಬ್ಲೌಸ್ ಕಟ್ಟಿಂಗನ್ನು ಯಾವ ರೀತಿ ಮಾಡಿದೆ ಅಂತ. ಈ ವಿಡಿಯೋದಲ್ಲಿ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದಗಳು. Thank you for watching friends. Thank you.